A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಜೈಲ್ ದರ್ಗಾದ ವ್ಯಾಪ್ತಿಯಲ್ಲಿ ಬಸ್ಸ್ಟಾಪ್ ಹತ್ತಿರ ಶ್ರೀ ಹನುಮಾನ್ ದೇವಸ್ಥಾನದ ಆವರಣದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ಸಾಲುಮರದ ತಿಮ್ಮಕ್ಕನವರ ಸ್ಮರಣಾರ್ಥವಾಗಿ ಪುಣ್ಯಕೋಟಿ ಫೌಂಡೇಶನ್ ಸಾವುಕಾರ್ ಸೋಷಿಯಲ್ ಗ್ರೂಪ್ ವತಿಯಿಂದ ಗಿಡಗಳನ್ನು ಹಚ್ಚಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಶಂಕರ್ ಬಾಡಂಗಡಿರವರು ಮತ್ತು ಸಮಾಜ ಸೇವಕರಾದಂತಹ ಶ್ರೀ ಪ್ರವೀಣ ಕಾಮಗೊಂಡ ಸರ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಹಿರಿಯರಾದಂತಹ ಶ್ರೀ ಹನುಮಂತ ಗಂಜಾಳ್, ಶ್ರೀ ಪ್ರಕಾಶ್ ಬಾಡಂಗಡಿ, ಶ್ರೀ ಯಶವಂತ ಬಡಗೇರ್ ಮತ್ತು ಶ್ರೀ ಹನುಮಂತ ಎಮ್ಮೆನವರ್, ಶ್ರೀ ಹನುಮಂತ ಗಂಟಿ ಮತ್ತು ಶ್ರೀ ವಿಶ್ವನಾಥ್ ಸೂರ್ಯವಂಶಿ, ಶಿವಕುಮಾರ್ ಬನ್ನೂರ್ ಮತ್ತು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಸಂಯೋಜಕರಾದಂತಹ ಪುಣ್ಯಕೋಟಿ ಫೌಂಡೇಶನ್ ಅಧ್ಯಕ್ಷರಾದಂತಹ ಅಭಿಷೇಕ್ ಬೋವಿ, ಉಪಾಧ್ಯಕ್ಷರಾದಂತಹ ಸಂತೋಷ್ ನಾಗನ್ಸೂರ್ ಮತ್ತು ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಮೊದಲಿಗೆ ಹನುಮಾನ ದೇವರಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಅಂದರೆ ಅಂದರೆ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನವರ ಶ್ರದ್ಧಾಂಜಲಿ ನಿಮಿತ್ತ ಇವತ್ತು ವೃಕ್ಷ ನೆಡುವ ಕಾರ್ಯಕ್ರಮವನ್ನು ನಮ್ಮ ಯುವಕರಾದ ಪುಣ್ಯಕೋಟಿ ಫೌಂಡೇಶನ್ ಸಾವ್ಕಾರ್ ಸೋಷಿಯಲ್ ಗ್ರೂಪ್ನ ಯುವಕ ಮಿತ್ರರು ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಐದು ವೃಕ್ಷಗಳನ್ನು ನೆಡುವುದರೊಂದಿಗೆ ಆ ವೃಕ್ಷ ಮಾತ್ರೆಗೆ ಆ ಮಾತೆಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಕಾರ್ಯಕ್ರಮ. ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಅಣ್ಣ ತಮ್ಮಂದಿರಿಗೂ ಹಾಗೂ ಚಿಕ್ಕ ಮಕ್ಕಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಇದು ಸರ್ ಪ್ರತಿ ವರ್ಷ ಮಾಡ್ತಿರೋ?
ಇಲ್ಲ, ವೃಕ್ಷ ಮಾತೆದ್ದು ಈ ಸರ ಪ್ರಾರಂಭ ಇದೇ ಸ್ಟಾರ್ಟ್ ಅಲ್ಲ ಸರ್.
ಪ್ರಾರಂಭ ಇದೆ.
ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಬಾಡಗಂಡಿ, ಕಾಜಮಿನ್ ದರ್ಗಾ.
ಪದ್ಮಶ್ರೀ ಪುರಸ್ಕೃತ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕನ ಒಂದು ಏನು ಶ್ರದ್ಧಾಂಜಲಿಯ ಕಾರ್ಯಕ್ರಮ ಏನಿಲ್ಲಿ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಆತ್ಮೀಯರು ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಮ್ಯಾನೇಜರರು ಹಾಗೂ ಕರಿಸಿದ್ದೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಬಾಡಗಂಡಿಯವರೇ ಹಾಗೂ ಒಂದು ಶಿವು ಟ್ಯೂಷನ್ ಕ್ಲಾಸ್ ಕೋಚಸ್ನ ಒಂದು ಶಿಕ್ಷಕರು ಹಾಗೂ ಅದರ ಚೇರ್ಮನ್ ಆಗಿರ್ತಕ್ಕಂಥ ಶಿವು ಬನ್ನೂರವರೇ ಹಾಗೂ ಏನು ಒಂದು ಪುಣ್ಯಕೋಟಿ ಫೌಂಡೇಶನ್ನ ಎಲ್ಲ ಮಿತ್ರ ಮಂಡಳಿಯವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಇಲ್ಲಿ ವೃಕ್ಷ ಮಾತೆ ಏನು ನಾವು ಒಂದು ಸಾಲು ಮರದ ತಿಮ್ಮಕ್ಕನ ಒಂದು ಅವರ ಒಂದು ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಮೊದಲ ಬಾರಿಗೆ ನಾವು ಇಲ್ಲಿ ಒಂದು ಅವರೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಲ್ಲಿ ಸಸಿ ನೆಡುವುದರ ಮೂಲಕ ನಾವು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ವೃಕ್ಷ ಮಾತೆ ನಾವು ಇವತ್ತು ಬಹಳ ಗೌರವ ಕೊಡಬೇಕಾಗ್ಯದ. ಯಾಕಂದ್ರೆ ಅವರು ಒಂದು ನಿಸ್ವಾರ್ಥ ಸೇವನೆಯಿಂದ ಇವತ್ತು ಭಾರತ ದೇಶದೊಳಗೆ ಪ್ರತಿ ಮನೆ ಮಾತಾಗಿರ್ತಕ್ಕಂಥ ಒಂದು ಮಹಾತಾಯಿ. ಆಕೆಗೆ ಮಕ್ಕಳಿಲ್ಲದೆ ಕಾರಣನೂ ಆಕೆಗೆ ಒಂದು ಯಾವುದೂ ಧೃತಿಗೆಡಲಾರ್ದೇನೆ ಏನವರು ಮೂಲತಃ ರಾಮನಗರ ಜಿಲ್ಲೆ ಇಲ್ಲೇ ಕರ್ನಾಟಕದವರು ಇದ್ದು ಅವರು ಒಂದು ಮೊದಲ ಬಾರಿಗೆ ಅವರು ನಾಲ್ಕೂವರೆ ಕಿಲೋಮೀಟರ್ ರಸ್ತೆ ಇಕ್ಕಲೆಗಳಲ್ಲಿ ಮೊದಲ ಬಾರಿಗೆ ಅವರು ಸಸಿಗಳನ್ನು ನೆಟ್ಟರು. ಅದನ್ನು ಪ್ರಭಾವಿತರಾಗಿ ಅದೇ ರೀತಿ ಅವರು ತಮ್ಮ ಜೀವನದುದ್ದಕ್ಕೂ ಎಂಟು ಸಾವಿರಕ್ಕೂ ಅಧಿಕ ಮರಗಳನ್ನು ಅವರು ತಮ್ಮ ಮಗುವಿನಂತೆ ಪೋಷಣೆಯನ್ನು ಮಾಡಿರ್ತಕ್ಕಂಥ ವೃಕ್ಷ ಮಾತೆ ಮಹಾತಾಯಿ ಸಾಲು ಮರದ ತಿಮ್ಮಕ್ಕ. ಅದನ್ನು ಕಂಡು ಇವತ್ತು ನಮ್ಮ ಒಂದು ಪದೋನ್ನತ ಪುರಸ್ಕಾರ ಪದ್ಮಶ್ರೀ ಪುರಸ್ಕೃತರು ಸಹಿತ ಅವರಿಗೆ ಸಿಕ್ತು. ಅದರ ಜೊತೆಗೇನೆ ಏನು ಇವರು ಬರೇ ಭಾರತದಲ್ಲಿ ಅಷ್ಟೇ ಹೆಸರಾಗಿಲ್ಲ ಆ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕಂದು ಇಡೀ ಇವತ್ತು ವಿಶ್ವವೇ ಇವತ್ತು ಅವ್ರನ್ನ ಕೊಂಡಾಡ್ತಾ ಇದೆ. ಯಾಕಂತಂದ್ರೆ ಭಾರತ ನಮ್ಮದು ಒಂದು ಬರಡು ಭೂಮಿ, ಬಂಜರು. ನಾವು ಹೊರಗಿನ ದೇಶಕ್ಕೆ ನಾವು ಹೋಲಿಸಿದಾಗ ಭಾರತದೊಳಗೆ ಅರಣ್ಯೀಕರಣ ಬಹಳ ಕಡಿಮೆ ಅದ. ಅಂತ ಒಂದು ಅರಣ್ಯೀಕರಣವನ್ನ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ಸಾಲು ಮರದ ತಿಮ್ಮಕ್ಕಂದಾಗ್ಯದ. ಇವತ್ತು ನಾವು ನೋಡ್ಬೋದು, ಕೋವಿಡ್ ಸಮಯದಾಗ ನಮ್ಗೆ ಸಾಕಷ್ಟು ಒಂದು ಆಮ್ಲಜನಕದ ಕೊರತೆ ಇತ್ತು. ಅಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ನಮಗೊಂದು ಆಮ್ಲಜನಕ ಸಿಗ್ಲಿಲ್ಲ. ಅಂತ ವ್ಯವಸ್ಥೆ ಅದನ್ನ ಎಲ್ಲ ಮನಗಂಡು ಇವತ್ತ ಒಂದು ಅರಣ್ಯೀಕರಣಕ್ಕೆ ಒಂದು ದಿಟ್ಟ ಒಂದು ಸಾಧನೆಯನ್ನ ಮೆರೆದಿದ್ದಾರೆ ಅವರು ಸಾಲು ಮರದ ತಿಮ್ಮಕ್ಕ. ಅಂತ ಮಹಾತಾಯಿಗೆ ಇವತ್ತು ನಮ್ಮ ಪುಣ್ಯಕೋಟಿ ಫೌಂಡೇಶನ್ ಅವರು ಇವತ್ತು ಅವರು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಈಗಾಗಲೇ ಅವರು ಎಲ್ಲ ಒಂದು ಗಜಾನನ ಉತ್ಸವ ಸಮಿತಿ ಅವ್ರನ್ನ ಕರ್ಕೊಂಡು ಬಂದು ಎಲ್ಲ ಸನ್ಮಾನ ಸಹಿತ ಮಾಡಿದ್ರು. ಆಮೇಲೆ ಶ್ರೀರಾಮ ನವಮಿ ಉತ್ಸವ ಮಾಡಿದ್ರು. ಅದ್ರ ಜೊತೆಗೆ ಒಂದು ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ವ್ಯಾಲಂಟರಾಗಿ ಎಲ್ಲರೂ ಕೂಡ ಒಂದು ಕೆಲಸವನ್ನು ಮಾಡಿದರು. ತಮ್ಮ ಧನು ಮನ ಧನ ಸಹಾಯದಿಂದ ಒಂದು ಸಮಾಜಮುಖಿ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಈ ಒಂದು ಬಡಾವಣೆ ಒಳಗೆ ಅವ್ರ ಕೆಲಸವನ್ನು ಮಾಡಲಿ. ಅವರಿಗೂ ಒಂದು ಭಗವಂತ ಎಲ್ಲರಿಗೂ ಒಂದು ಆಶೀರ್ವಾದ ಒಳ್ಳೆಯದಾಗಲಿ ಅಂತ ಕೇಳಿಕೊಳ್ಳುತ್ತಾ ನನ್ನೊಂದು ಎರಡು ಮಾತುಗಳನ್ನ ನಾನು ಮುಗಿಸುತ್ತೇನೆ. ನನ್ನ ಹೆಸರು ಪ್ರವೀಣ್ ಕಾಮಗೊಂಡ್ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಕುಮಾರ್. ಇವತ್ತು ಈ ಒಂದು ದರ್ಗಾದ ಒಳಗಡೆ ಪುಣ್ಯಕೋಟಿ ಫೌಂಡೇಶನ್ ವತಿಯಿಂದ ಒಂದು ಮಾತೆ ತಾಯಿ ಸಾಲುಮರದ ತಿಮ್ಮಕ್ಕನವರ ಒಂದು ಪುಣ್ಯಸ್ಮರಣೆಯ ಅಂಗವಾಗಿ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಎಲ್ಲ ಒಂದು ಯುವಕರು ಕೂಡಿ ಮಾಡ್ತಾ ಇರುವಂಥದ್ದು ತುಂಬ ಒಳ್ಳೆಯ ಕೆಲಸ. ಸೊ ಇವತ್ತು ಅವರು ಐದು ಗಿಡ ಹಚ್ಚುವ ಮೂಲಕ ಒಂದು ಪ್ರಾರಂಭ ಮಾಡಿದ್ದಾರೆ. ಈ ದರ್ಗಾದ ಒಳಗಡೆ ಆ ವೃಕ್ಷದ ಮಾತೆ ತಾಯಿ ಮಕ್ಕಳಿಲ್ಲದ ಕಾರಣ ಅವ್ರ ಮಕ್ಕಳ ಗಿಡಗಳನ್ನೇ ಮಕ್ಕಳಂತ ಹೇಳಿ ಹಲವಾರು ಗಿಡಗಳನ್ನು ಹಚ್ಚುವ ಮೂಲಕ ಇಡೀ ಕರ್ನಾಟಕಕ್ಕೆಲ್ಲ ಇಲ್ಲಿ ದೇಶಕ್ಕೆ ಒಂದು ಹೆಸರನ್ನು ಮಾಡುವಂಥ ತಾಯಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅದೊಂದು ದುಃಖ. ಆದರೆ ಇನ್ನೊಂದು ಅವರ ನೆನಪಿಗಾಗಿ ನಾವು ಒಂದು ಈ ಹನುಮಾನ ದೇವಸ್ಥಾನದ ಎದುರುಗಡೆ ಒಂದು ಗಿಡಗಳನ್ನು ಹಚ್ಚತ್ತೀವಿ. ಇದು ಯಾಕಪ್ಪ ಅಂದ್ರೆ ಅವರು ನಮ್ಮನ್ನು ದೈಹಿಕವಾಗಿ ಅಗಲಿರ್ಬೋದು, ಆದ್ರೆ ಮಾನಸಿಕವಾಗಿ ನಮ್ಮ ಜೊತೆಗೆ ಎಲ್ಲ ಗಿಡಗಳಲ್ಲಿ ಅವರು ಅದಾರ, ಆ ಪರಿಸರದೊಳಗೆ ಅವರು ಅದಾರ ಅಂತ ಅನ್ಕೊಂತ ನಾವೆಲ್ಲರೂ ಕೂಡಿ ಇವತ್ತೊಂದು ದರ್ಗಾದ ಒಳಗಡೆ ಹನುಮಾನ್ ಹನುಮಾನ್ ದೇವಸ್ಥಾನದ ಎದುರುಗಡೆ ಒಂದು ಸಸಿಗಳನ್ನು ಹಚ್ಚುವ ಮೂಲಕ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಈ ಪುಣ್ಯಕೋಟಿ ಫೌಂಡೇಶನ್ ಎಲ್ಲ ಯುವಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ನೋಡಿರ್ಬೋದು, ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ದರ್ಗಾ ಒಳಗಡೆ ಹೈಯೆಸ್ಟ್ ಅವರು ಕಾರ್ಯಕ್ರಮವನ್ನು ಬೇರೆ ಬೇರೆ ಒಂದು ಸೋಷಿಯಲ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಕೇಂದ್ರ ಎಲ್ಲ ಸಪೋರ್ಟಿವ್ ಆಗಿ ಹಿಂದೆ ನಮ್ಮ ಹಿರಿಯ ಮಾರ್ಗದರ್ಶಕರಂತಹ ಪ್ರವೀಣ್ ಕಮಲ್ ಸರ್ ಆಗಿರ್ಬೋದು, ಶಂಕರ್ನ ಬಾಡಗಂಡಿಯವರಾಗಿರ್ಬೋದು, ಅದೇ ರೀತಿ ಎಲ್ಲ ಸಮಾಜದ ಎಲ್ಲ ಸಮಾಜದ ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಅವರಿಗೊಂದು ಧನುಮನ ಸಹಾಯದಿಂದ ಸಹಕಾರ ಮಾಡೋದ್ರ ಜೊತೆಗೆ ಅವ್ರು ಕೂಡ ಇರ್ತಾರೆ. ಅದೇ ರೀತಿ ಆ ಯುವಕರು ಕೂಡ ಇವತ್ತು ಅವ್ರು ಇಲ್ಲಿ ಮಾತಾಡೋಕ್ಕೂ ಸತಿಗೆ ನಾಸಾಕತ್ತಾರೆ. ಯಾಕಂದ್ರೆ ಎಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ಅವರು ಅಚ್ಚುಕಟ್ಟಾಗಿ ಮಾಡ್ತಾರೆ. ಇವತ್ತು ತಾಯಿ ವೃಕ್ಷ ಮಾತೆ ಒಂದು ನೆನಪಿಗೋಸ್ಕರವಾಗಿ ಇಲ್ಲಿ ನಮ್ಮ ಹನುಮಾನ್ ಗುಡಿ ಗುಡಿ ಹತ್ರ ಒಂದು ಐದು ಗಿಡಗಳನ್ನು ಹಚ್ಚುವ ಮೂಲಕ ಪ್ರಾರಂಭ ಮಾಡಿದ್ದಾರೆ. ಅವರ ಈ ಕೆಲಸ ಮುಂಬರುವ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಇವತ್ತು ನಾವು ಐದು ಗಿಡಗಳನ್ನು ಹಚ್ಚಿದ್ದೇವೆ. ಮುಂಬರುವ ದಿನಗಳಲ್ಲಿ ಒಂದು ಐವತ್ತು ಗಿಡ ಹಚ್ಚುವಂಥ ಕೆಲಸ ಈ ಫೌಂಡೇಶನ್ ಮೂಲಕ ಆಗಲಿ, ಅದಕ್ಕೆಲ್ಲ ನಮ್ಮ ಸಪೋರ್ಟ್ ಇರ್ತೈತಿ ಅಂತ ಹೇಳ್ತೇನೆ ನಾನು. ನೀವು ನೋಡಿರ್ಬೋದು, ವಿಜಯಪುರ ಜಿಲ್ಲೆ ಮೊದಲು ದೋಳಾಪುರ ಜಿಲ್ಲೆ ಆಗಿತ್ತು, ಇವತ್ತು ಹಸಿರು ಕ್ರಾಂತಿ ಆಗೈತಿ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ನೇರವಾಗಿ ದೃಢ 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 ಸಂಕಲ್ಪ ಮಾಡಿದಂಥವ್ರು ಮಾನ್ಯ ಗ್ರ ಇದು ಮಾನ್ಯ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರು. ಯಾಕಪ್ಪ ಅಂದ್ರೆ ಕೋಟಿ ವೃಕ್ಷ ಆಂದೋಲನದ ಮೂಲಕ ಇವತ್ತು ಒಂದು ಅರವತ್ತು ಲಕ್ಷ ಗಿಡಗಳನ್ನು ವಿಜಯಪುರ ಜಿಲ್ಲೆಯಲ್ಲಿ ಹಚ್ಚಿದ್ದಾರೆ. ಸೊ ಇದೆಲ್ಲ ನಮ್ಗೆ ಏನಪ್ಪಾ ಅಂದ್ರೆ ಒಂದು ಇನ್ಸ್ಪಿರೇಷನ್. ನಾವು ಈಗ ಡಿಸೆಂಬರ್ ಏಳನೇ ತಾರೀಕು ವೃಕ್ಷೋತ್ಥಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ವಿಜಯಪುರ ಜಿಲ್ಲೆ ವೃಕ್ಷಗಳ ಹಚ್ಚುವುದ್ರೊಳಗೆ ಮುಂದೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಹಿಂದಿರುವಂಥ ಎಲ್ಲ ಹಿರಿಯರು, ಆಮ್ಯಾಗ ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು, ವಿಶೇಷವಾಗಿ ಎಂ ಬಿ ಪಾಟೀಲ್ ಸಾಹೇಬ್ರನ್ನ ನೆನೆಸ್ಬೇಕಾಗ್ತೈತಿ. ವಿಜಯಪುರ ಜಿಲ್ಲೆ ಹಸಿರು ಹಸಿರು ನಾಡು ಆಗೈತಿ, ಇದಕ್ಕೆ ಕಾರಣ. ಮತ್ತು ಆಮ್ಯಾಗ ಮಾನವರಿಗೆ ಕಡ್ಡಾಯವಾಗಿ ಆಮ್ಲಜನಕ ಬೇಕು. ಇವತ್ತು ವೃಕ್ಷಗಳು ಯಾಕೆ ನಡಬೇಕಂದ್ರೆ ಅದು ವೃಕ್ಷ ನೆನಪಿಗೋಸ್ಕರ ಅಲ್ಲ, ಮುಂದೆ ನಾವು ಬದುಕಬೇಕಂದ್ರೆ ಇವತ್ತು ವೃಕ್ಷಗಳು ಬೇಕಾಗೈತಿ. ಎಲ್ಲರೂ ನಾವು ಬದುಕಬೇಕಂದ್ರೆ ಆಮ್ಲಜನಕ ಬೇಕು, ಆಮ್ಲಜನಕ ಬೇಕಂದ್ರೆ ಗಿಡ ನೆಡಬೇಕು. ಹಾಗಾಗಿ ಈ ವಿಜಯಪುರ ಜಿಲ್ಲೆಯಲ್ಲಿ ನಾವು ಉನ್ನತವಾದಂಥ ಒಂದು ಒಂದು ಗಾಳಿಯನ್ನು ತಗೊಳ್ತೀವಿ ಅಥವಾ ಆಮ್ಲಜನಕವನ್ನು ತಗೊಳ್ತೀವಿ ಅಂತಂದ್ರೆ ಈ ವೃಕ್ಷಗಳೇ ಕಾರಣ. ಹಾಗಾಗಿ ಎಲ್ಲರೂ ಕೂಡ ಇವತ್ತೆಲ್ಲ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದಿರಿ, ಎಲ್ಲ ಹಿರಿಯರು ಕೂಡ ಭಾಗವಹಿಸಿದಿರಿ, ಎಲ್ಲ ಮುದ್ದು ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಯಾರ. ಇದೆಲ್ಲ ಒಂದು ಸಂತೋಷ. ಈ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಾರಲ್ಲ ಈ ಪುಣ್ಯಕೋಟಿ ಫೌಂಡೇಶನ್ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಸದಸ್ಯರಾಗಿರ್ಬೋದು, ಅವರಿಗೆ ನಮ್ಮ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶಿವಕುಮಾರ್ ಬನ್ನೂರು, ಶ್ರೀ ಶ್ರೀ ಗುರು ಜ್ಞಾನಜ್ಯೋತಿ ಫೌಂಡೇಶನ್ ಅಧ್ಯಕ್ಷರು, ವಿಜಯಪುರ.
ಮನುಷ್ಯ ಹಾಗೂ ಪ್ರಾಣಿ ಸಂಕುಲ ಮತ್ತು ನಿಸರ್ಗ ಇದರ ನಡುವೆ ಒಂದು ಕೊಂಡಿ ಅಂತ ಬರ್ತದೆ. ಯಾವುದು ಶಾಶ್ವತ ಹಾಗೂ ಸಕಲ್ಪ, ಯಾವುದು ಶಾಶ್ವತವಾದಂಥ ಕೆಲಸ ಮನುಷ್ಯ ಮಾಡ್ತಾನ ಅದು ನಿಸರ್ಗ ನೆನಪಿರ್ತದೆ. ಅಂತಹ ಒಂದು ಸಾಲಿನಲ್ಲಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ನಿಂತ. ನಿಸ್ವಾರ್ಥ ಸೇವೆಯ ಪ್ರತೀಕ ಯಾರಂದ್ರ ಸಾಲುಮರದ ತಿಮ್ಮಕ್ಕ. ನಾವು ನಮ್ಮ ಸಂಸಾರಕ್ಕೆ ಏನ್ ಬೇಕು ಅದನ್ನ ಮಾಡ್ಕೋತೀವಿ, ಅದಂತೂ ನಮಗೆ ಬಿಟ್ಟಿದ್ದಲ್ಲ. ಆದ್ರೆ ಇನ್ನೊಂದು ಪರತಂತ್ರ ಜೀವಿಗಳಿಗೆ ಯಾರು ಸಹಾಯ ಮಾಡ್ತಾರ ಅವರಿಗೆ ಜಗತ್ತು, ಜನರು ಮನುಷ್ಯನಲ್ಲಿ ಶಾಶ್ವತವಾಗಿ ಉಳಿತಾರ ಅನ್ನೋದಕ್ಕೆ ಸಾಲುಮರದ ತಿಮ್ಮಕ್ಕನೇ ಸಾಕ್ಷಿ. ಒಂದು ಗಿಡ ನೆಟ್ರೆ ಎಂಟು ಲಕ್ಷ ಜೀವಕೋಟಿಗಳಿಗೆ ಸಹಾಯ ಆಗ್ತದ. ಅದು ಅಣುಜೀವಿ ಆಗಿರ್ಬೋದು, ದೊಡ್ಡ ಜೀವಿಗಳಾಗಿರ್ಬೋದು, ಅದು ಉಸಿರಾಟ ಕ್ರಿಯೆ ಆಗಿರ್ಬೋದು, ಆಮ್ಲಜನಕವನ್ನು ಬಿಡುಗಡೆ ಮಾಡೋದಾಗಿರ್ಬೋದು, ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡೋದಾಗಿರ್ಬೋದು, ಇಂತಹ ಎಲ್ಲ ಬಹುಪಯೋಗಿ ವಸ್ತುಗಳು ಎದರಲ್ಲಿ ಅದಾವ ಅಂದ್ರೆ ಮರಗಳಲ್ಲಿ ಅದಾವ. ಅದು ಮರ ತನ್ನಲ್ಲಿರ್ತಕ್ಕಂಥ ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ತೆಗೆದುಕೊಂಡು ಇನ್ನೊಬ್ಬರಿಗೆ ಸಿಹಿ ಹಣ್ಣುಗಳನ್ನು ನೀಡ್ತದೆ, ಅದು ಮರ. ಅಂತಹ ಮರಗಳನ್ನು ನೆಟ್ಟು ನಮ್ಮೆಲ್ಲರಿಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಸಾಲು ಮರ ತಿಮ್ಮಕ್ಕನ ನೆನೆಸಿಕೊಂಡು ಈ ದರ್ಗಾ ಗ್ರಾಮದಲ್ಲಿ ಪುಣ್ಯಕೋಟಿ ಫೌಂಡೇಶನ್ ಅವರು ಏನು ಮಾಡಿದಾರಲ್ಲ, ಈ ಒಂದು ಕಾರ್ಯಕ್ರಮ ಬಹಳ ಅತ್ಯುತ್ತಾರ ಅಭಿನಂದನಾರ್ಹವಾಗಿರ್ತದೆ. ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿ ಮಾ ಹನುಮಾನ ದೇವಸ್ಥಾನದ ಎದುರಿಗೆ ನಾವಿಲ್ಲಿ ಇಂಥ ಫಂಕ್ಷನ್ ಮಾಡಿದ್ದೀವಿ.
ಈ ಮಂದಿರ ಯಾವ್ದು? ಹನುಮಾನ್ ದೇವ.
ಇಂಥ ಫಂಕ್ಷನ್ಗಳು ಸಾಲು ಸಾಲಾಗಿ ನಡೀಲಿ, ಪುಣ್ಯಕೋಟಿ ಫೌಂಡೇಶನ್ ಇಡೀ ಜಿಲ್ಲೆಗೆಲ್ಲ, ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಹೆಸರುವಾಸಿ ಆಗಲಿ ಅಂತ ಅವರಿಗೆ ಹಾರೈಸ್ತಾ ನನಗಿಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನ ಹೆಸರು ಯಶವಂತ್ ಬಡಿಗೇರ, ಶಿಕ್ಷಕರು, ದರ್ಗಾ.
ತಮ್ಮ ಹೆಸರೇನು?
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.